ನಾನು ಇವಾಗಲೇ ಹೋಗಿ ಕೆಂಚನ ಹತ್ರ ಮಾತಾಡಬೇಕು. ನಮ್ಮ ಮದುವೆ ಬಗ್ಗೆ ನಮ್ಮ ಮನೇಲಿ ಮಾತುಕತೆ ಆಗ್ತದೆ, ನೀನು ಚಿಂತೆ ಮಾಡಬೇಡ, ಹಂಗೆ ಎದುರುಕೊಳ್ಬೇಡ ಅಂತ ಹೋಗಿ ಸಮಾಧಾನ ಮಾಡಿ ಹೇಳಿ ಬರಬೇಕು. ಏ ಪುಟ್ಟ, ಬಾರೋ ಇಲ್ಲಿ. ಅಲ್ಲಿ ಹೋಗ್ಬಿಟ್ಟು ಆ ಮನೆಯಲ್ಲಿ ಕೆಂಚಣ್ಣದ ಅಂತ ಕರ್ಕೊಬರೋಗ್ ಹೋಗ್ಬಿಟ್ಟು, ಗೌರಿ ಅಕ್ಕ ಬಂದಳೆ, ನೀ ಹತ್ರ ಏನೋ ಮಾತಾಡ್ಬೇಕಂತ ಅಣ್ಣ ಬರ್ಬೇಕಂತ ಹೇಳಿ ಕರ್ಕೊಬರೋಗು. ಅಯ್ಯೋ ಅಕ್ಕ, ಕೆಂಚಣ್ಣ ಬೆಳ ಬೆಳಗ್ಗೆನೆ ಬ್ಯಾಗಲ್ಲಿ ಬಟ್ಟೆ ತುಂಬಿಸ್ಕೊಂಡು ಬಸ್ ಹತ್ಕೊಂಡು ಹೋಗ್ತಾ ಇದ್ದ ಅಕ್ಕ. ನಾನೇ ನೋಡ್ದೆ, ಅಣ್ಣ ಅಣ್ಣ ಅಂತ ಕರೆದ್ರು ನಿಂತ್ಕೊಂಡಿಲ್ಲ, ಅವಸರ ಅವಸರ ಹೊಂಟೋಗ್ಬಿಟ್ಟ. ನೀನೇನು ಹೇಳ್ತಿದ್ಯೋ? ಬಸ್ ಹತ್ಕೊಂಡು ಹೋದ್ನಾ? ಬಟ್ಟೆ ಎಲ್ಲ ತುಂಬಿಸ್ಕೊಂಡು ಹೋಗ್ತಿದ್ನಾ? ಅಯ್ಯೋ ದೇವ್ರೆ. ಹ್ಞೂ ಅಕ್ಕ, ನಾನೇ ನೋಡ್ದೆ, ಬೆಳ ಬೆಳಗ್ಗೆನೆ ಹೋಗ್ತಿದ್ದ. ಯಾಕಕ್ಕ? ಹಾ, ಯಾಕೂ ಇಲ್ಲ ಅದು. ಸರಿ, ನೀನು ಹೋಗು. ಸರಿ, ಹೋಗ್ತೀನಿ ಬಿಡು. ಅಯ್ಯೋ ಭಗವಂತ, ನಾನು ಇವಾಗ ಏನ್ ಮಾಡ್ಲಿ? ಅಲ್ಲ, ಇವನು ಏನಕ್ಕೆ ಇಷ್ಟ ಅವಸರ ಅವಸರವಾಗಿ ಬಟ್ಟೆ ಎಲ್ಲ ತುಂಬಿಸ್ಕೊಂಡು ಹೋದ, ಅದು ಬಸ್ ಬೇರೆ ಹತ್ಕೊಂಡು ಹೋಗ್ತದೆ ಅಂತಿದ್ದಾರೆ. ಅಯ್ಯೋ, ಇವನು ಎಲ್ಲಿ ಹೋದ್ನು? ಏನಪ್ಪ ಮಾಡ್ಲಿ ನಾನು ಇವನ್ನ ಎಲ್ಲಿ ಅಂತ ಹುಡುಕ್ಲಿ? ನಾನು ನಮ್ಮ ಮೇಲೆ ಕೇಳಿದ್ರೆ ಏನಂತ ಹೇಳಲಿ? ಮದ್ವೆ ಚೆನ್ನಾಗಾಗುತ್ತೆ ಅಂತ ಅನ್ಕೊಂಡಿದ್ರೆ ಇವ್ನು ಹಿಂಗ್ ಮಾಡ್ಬಿಟ್ನಲ್ಲ ದೇವ್ರೆ, ನಾನು ಇವಾಗ ಏನ್ ಮಾಡ್ಲಿ? ಗೌರಿ, ಎಲ್ಲೋಗಿದ್ದೆ? ಒಳಗಡೆ ಅಪ್ಪ ನಿನ್ಗೋಸ್ಕರ ಕಾಯ್ತಾ ಇದ್ದಾರೆ. ಅಷ್ಟೇ ಅಲ್ಲ, ನಿನ್ ಮದ್ವೆ ಆಗೋ ಹುಡುಗ ಕೂಡ ಕಾಯ್ತಾ ಇದ್ದಾನೆ. ಬಾ ಒಳಗಡೆ. ಹಾ ಅಕ್ಕ, ನೀನ್ ಏನ್ ಹೇಳ್ತಿದ್ಯಾ? ಮದ್ವೆ ಆಗೋ ಹುಡುಗನ? ಅದು ಹೂನೆ, ಮದ್ವೆ ಆಗೋ ಹುಡುಗನೇ. ಏನು ಹೊಸ್ತ ಕೇಳ್ತಿದ್ಯಾ? ಅದ್ ಸರಿ, ಬಾ ಒಳಗಡೆ ಹೋಗೋಣ ಬಾ.
ಏನಮ್ಮ ಗೌರಿ, ನೀನು ನಿಮ್ಮ ಅಕ್ಕನ ಥರ ಒಂದೇ ಮನೆಗೆ ಸೊಸೆಯಾಗಿ ಹೋಗೋಕೆ ತೀರ್ಮಾನ ತಗೊಂಡಿದ್ದೀರಾ? ಅಲ್ಲ, ಸೊಸೆ ಅಂದ್ರಾಗ ಹೋಗೋದೇನೋ, ಅವರಿಬ್ರು ಇಲ್ಲೇ ಇರ್ತಾರೆ. ಒಳ್ಳೇದಾಗ್ಲಮ್ಮ, ಒಳ್ಳೇದಾಗ್ಲಿ.
ಅಯ್ಯೋ ದೇವ್ರೆ, ಇಲ್ಲಿ ಏನಾಗ್ತಾ ಇದೆ? ಮದ್ವೆ ಗಂಡು ಮದ್ವೆ ಗಂಡು ಸೀನಾನ? ನಮ್ಮ ಅಕ್ಕ ಏನಂತ ಅನ್ಕೊಂಡಿದ್ದಾಳೆ? ಅಯ್ಯೋ ದೇವ್ರೆ, ಇಲ್ಲಿ ಏನೋ ತಪ್ಪಾಗಿದೆ. ನಾನು ಏನಪ್ಪ ಮಾಡ್ಲಿ ದೇವ್ರೆ? ನನಗೆ ಯಾಕೆ ಹಿಂಗೆಲ್ಲ ಆಗ್ತಾ ಇದೆ? ನಾನು ಯಾರಿಗೇನಂತ ಹೇಳಿ ಇವಾಗ? ಅವನ್ ಬೇರೆ ಊರ್ ಬಿಟ್ಟು ಹೊರ್ಟೋಗಿದ್ದಾನೆ. ನನಗೇನಂತ ಮಾತಾಡ್ಲಿ? ನನ್ನ ಕೈಲಿ ಏನೂ ಆಗ್ತಾ ಇಲ್ವಲ್ಲ ದೇವ್ರೆ, ಏನ್ ಮಾಡ್ಲಿ?
ಹೌದು ರಾಮಣ್ಣ, ನೀನು ಹೇಳ್ತಾ ಇರೋದು ಕರೆಕ್ಟ್ ಆಗೈತೆ. ನಮ್ಮ ಮಕ್ಕಳು ಒಳ್ಳೆ ತೀರ್ಮಾನ ತಗೊಂಡಿದ್ದಾರೆ. ನಂಗೆ ತುಂಬಾ ಸಂತೋಷ ಆಯ್ತು. ನನ್ನ ಮಕ್ಳು ಈ ತೀರ್ಮಾನದಲ್ಲಿ ನನ್ನ ಸಂಪೂರ್ಣ ಒಪ್ಪಿಗೆ ಐತೆ.
ಅಯ್ಯೋ, ಇಲ್ಲ ನನ್ನಪ್ಪ ಯಾರು ಏನು ಕೇಳ್ತಾ ಇರಲ್ಲ ದೇವ್ರೆ. ಇವ್ಳು ದಡ್ಡಿ, ಇವ್ಳ ಬುದ್ಧಿಗೆ ಏನಾಗಿದೆ? ಇವಳು ಇವಳು ಮನೆ ಕೆಲಸದವ್ರನ್ನ ಮಾಡ್ಕೊಂತಾಳ, ಈ ಗಂಗೆನ ಮಾಡ್ಕೊಂಡು ಹಾಳ ಹೋಗ್ತಾಳ ಅನ್ಕೊಂಡ್ರೆ ನನ್ನ ಮಗಳು ನನ್ನ ಮಗಳು ಗೌರಿಗೂ ಇದೇ ಬುದ್ಧಿ ಬಂದಿದ್ಯಾ? ಈ ಗಂಗಾ ಅವಳ ತಲೆಗೆ ಏನು ತುಂಬಿದಳೋ? ಏನು ಮಾಡ್ಲಿ ನಾನು ಇವಾಗ? ಈ ಮದುವೆ ಹೆಂಗನ ಮಾಡಿ ಹಾಳು ಮಾಡ್ಬೇಕಲ್ಲ, ಏನು ಮಾಡ್ಲಿ ಏನು ಮಾಡ್ಲಿ?
ಸೀನಾ, ಬೈರ, ಈ ಮದ್ವೆಯಲ್ಲಿ ನಿಮ್ಮಿಬ್ರಿಗೂ ಒಪ್ಪಿಗೆ ಇದೆ ಅಲ್ವಾ? ಒಪ್ಪಿಗೆ ಇದ್ದಿದ್ದಾದ್ರೆ ನೀವು ಹೋಗಿ ಮದುವೆ ತಯಾರಿ ಮಾಡ್ಕೊಳ್ಳಿ. ಮುಂದೆ ಏನ್ ಕೆಲಸ ಆಗ್ಬೇಕು ಅನ್ನೋದನ್ನ ನಾವು ನೋಡ್ಕೋತೀವಿ, ಸರಿನಾ?
ಸರಿ ರಾಮಣ್ಣ ಅವರೇ, ನೀವು ಹೆಂಗೆ ಹೇಳಿದ್ರು ಹಂಗೆ.
ಲಕ್ಷ್ಮಮ್ಮ, ಯಾಕೆ ಸೈಲೆಂಟ್ ಆಗಿದ್ಯಾ? ಏನಾದ್ರೂ ಮಾತಾಡಮ್ಮ. ನಿನಗೇನಾದ್ರೂ ಮದ್ವೆನಲ್ಲಿ ಏನಾದ್ರೂ ಆಕ್ಷೇಪ ಇದೆಯಾ?
ಅಯ್ಯೋ, ನನ್ನನ್ನು ಯಾತನೇ ಕೇಳ್ತಾ ರಮಣ್ಣ? ಎಲ್ಲ ಅವ್ರಿಗೆ ಇಷ್ಟ ಬಂದಾಗ ಮಾಡ್ಕೋತಿದ್ರೆ ನನ್ನ ಮಾತು ಏನು ನಡೆಯುತ್ತೆ ಮಣ್ಣಲ್ಲಿ? ಅವ್ರಿಗೆ ಇಷ್ಟ ಬಂದಾಗ ಮಾಡ್ಕೊಳ್ಳಿ, ನಾನು ಏನೂ ತಲೆ ಹಾಕಲ್ಲ.
ರಾಮಣ್ಣ ನಡಿ, ನಾವು ಹೋಗ್ಬಿಟ್ಟು ಪೂಜಾರಪ್ಪನ್ನ ಭೇಟಿಯಾಗಿ ಮದುವೆ ಬಗ್ಗೆ ಎಲ್ಲ ಮುಹೂರ್ತ ಕೇಳಿಸ್ಕೊಂಡು ಬರೋಣ, ನಡಿ.
ಸರಿ ಬಾ ನಾರಾಯಣಪ್ಪ, ನಮ್ಮ ಕೆಲಸ ಮಾಡೋಕ್ಕೆ ತುಂಬ ಐತೆ, ಇನ್ನು ಇಷ್ಟು ಮದುವೆ ಕೆಲಸ ಬಾಕಿ ಇದೆ, ಎಲ್ಲ ಬೇಗ ಬೇಗ ಆಗ್ಬೇಕಪ್ಪ. ಬಾ, ತಡ ಮಾಡಿದ್ರೆ ಆಗಲ್ಲ. ಬಾ, ಆ ಮನೆಯಲ್ಲಿ ಯಾರಿದ್ದಾರೆ, ನಾನು ನೀನು ಬಿಟ್ರೆ ಎರಡು ಮನೆಗೆ ಹೋಗಿ ನಾನೇ. ಬಾ ಹೋಗೋಣ.
ಗೌರಿ, ಯಾಕೆ ಏನಾಯ್ತು? ನೀನೆಲ್ಲ ಅಷ್ಟು ಖುಷಿಯಾಗಿದ್ದಲ್ಲ ಮದ್ವೆ ಆಗ್ತಿದ್ದೀನಿ ಅಂತ, ಇವತ್ತು ಏನಾಯ್ತು? ಯಾಕೆ ಮುಖ ಸಪ್ಪಗ್ ಮಾಡ್ಕೊಂಡಿದ್ಯಾ? ಏನಾಯ್ತು ಗೌರಿ, ಏನಾಯ್ತು ಹೇಳು. ಅಕ್ಕ, ಸದ್ಯಕ್ಕೆ ನಾನು ಏನು ಕೇಳ್ಬೇಡ ಕಣೆ, ನಾನು ಏನು ಹೇಳೋ ಸ್ಥಿತಿನಲ್ಲಿಲ್ಲ. ನಂಗೆ ಯಾಕೋ ಮನ್ಸಿಗೆ ತುಂಬಾ ಬೇಜಾರಾಗಿದೆ, ನಾನು ಸ್ವಲ್ಪ ಹೊತ್ತು ಹೋಗಿ ಮಲ್ಕೋತೀನಿ. ಅಯ್ಯೋ, ಇವಳಿಗೇನಾಯ್ತಪ್ಪ? ನಿನ್ನೆ ಚೆನ್ನಾಗೇ ಇದ್ಲಲ್ಲ, ಮದ್ವೆ ಅಂತ ಖುಷಿಯಾಗೇ ಇದ್ಲಲ್ಲ. ಓ, ಬಹುಶಃ ನಾಚಿಕೆ ಇರ್ಬೋದು, ಅದಕ್ಕೆ ಓಡೋದ್ಲು.
ಸರೋಜಾ, ಎದ್ದಿಳ ಮೇಲೆ ಯಾಕೆ ಬೆಳಗ್ಗೆಯಿಂದ ಮಲ್ಕೊಂಡೇ ಇದ್ಯಾ? ಹಾಸ್ಪಿಟ್ಲಿಗೆ ಹೋಗೋಣ ಅಂದ್ರೂ ನನ್ನ ಮಾತು ಕೇಳಲ್ಲ. ಹಿಂಗೆ ಮಲ್ಕೊಂಡೇ ಇದ್ರೆ ನಿನ್ನ ಆರೋಗ್ಯ ಏನಾಗುತ್ತೆ? ಯಾಕೆ ಈ ಥರ ಮಾಡ್ತೆ ಸರೋಜಾ? ಎದ್ದೇಳು ಸರೋಜಾ, ನೀನು ಹಿಂಗೆ ಮಲ್ಕೊಂಡ್ರೆ ನನ್ನ ಕೈ ಕಾಲೇ ಓಡಲ್ಲ ಸರೋಜಾ.
ರೀ, ನನ್ಗೆ ಯಾಕೋ ಕದ್ಲಕ್ಕೂ ಆಗ್ತಾ ಇಲ್ಲ ರೀ, ನಂಗೆ ಯಾಕೋ ತುಂಬ ಭಯ ಆಗುತ್ತಾ ಇದೆ, ನಾನು ಬದುಕಲ್ಲ ಅಂತ ಅನಿಸ್ತಾ ಇದೆ ರೀ. ನಾನು ಏನು ಸತ್ತೋಗ್ಬಿಟ್ರೆ ನನ್ನ ಮಕ್ಕಳ ಗತಿ ಏನ್ರಿ? ನಿಮ್ಮನ್ನ ಯಾರು ನೋಡ್ಕೊಂತಾರೆ? ನಂಗೆ ಯಾಕೋ ಆಗ್ತಾ ಇಲ್ಲ ರೀ. ರೀ, ಹಾಸ್ಪಿಟ್ಲಿಗಾದ್ರೂ ಹೋಗ್ಕೊಂಡು ನಡೀರಿ, ನನ್ನ ಕೈಲಿ ಆಗ್ತಾ ಇಲ್ಲ.
ಸರೋಜಾ, ನೀನು ಹಂಗಂದ್ರೆ ನನಗೆ ತುಂಬ ಭಯ ಆಗುತ್ತೆ. ಇರು, ನಾನು ನಿನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ. ನಾನು ನಿನ್ನ ಏನೂ ಆಗೋಕೆ ಬಿಡಲ್ಲ, ನಾನು ನಿನ್ನ ಉಳಿಸ್ಕೊಂತೀನಿ ಖಂಡಿತ. ಅಯ್ಯೋ, ಈಗ ದುಡ್ಡಿಲ್ವಲ್ಲಪ್ಪ, ಏನು ಮಾಡಲಿ? ದುಡ್ಡು ಎಲ್ಲಿ ಎಲ್ಲಿ ನಾನು ತಗೊಬರ್ಲಿ ದುಡ್ಡು? ನನಗೆ ಯಾರನ್ನ ಕೇಳಲಿ? ಅದೇ ಹಾಂ, ಅದಕ್ಕೆ ಅವರೇ ನನಗೆ ಇವಾಗ ಅವರೇ ಸಹಾಯ ಮಾಡೋಕ್ಕಾಗುತ್ತೆ. ಅಣ್ಣ, ಅದಕ್ಕೆ ಹಾಂ, ಅದಕ್ಕೆ ಅಣ್ಣ ಮನೇಲಿಲ್ವಾ ಅದಕ್ಕೆ?
ಇಲ್ಲಪ್ಪ. ಯಾಕೆ ಲಿಂಗರಾಜು, ಯಾಕೆ ಇಷ್ಟು ಗಾಬರಿ ಆಗಿದೆಲ್ಲ, ಯಾಕೆ ಏನಾಯ್ತು? ನಿಮ್ಮಣ್ಣ ಮಕ್ಕಳಿಗೆ ಔಷಧಿ ತರಬೇಕಲ್ಲ, ಅದಕ್ಕೆ ಸಿಟಿಗೆ ಹೋಗಿದ್ದಾರೆ, ಇನ್ನೇನು ಬರೋ ಹೊತ್ತಾಯ್ತು. ಯಾಕೆ ನೀನು ಯಾಕೆ ಇಷ್ಟು ಗಾಬರಿ ಆಗಿದ್ಯಾ? ನನಗೆ ಸರೋಜ ಏನಾದ್ರು ಆಯ್ತಾ?
ಅದಕ್ಕೆ ಅದು ಸರೋಜಂಗೆ ಮೈಲಿ ತುಂಬ ಹುಷಾರಿಲ್ಲ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಿತ್ತು. ಸ್ವಲ್ಪ ದುಡ್ಡು ಬೇಕಾಗಿತ್ತು ಅದಕ್ಕೆ. ನನ್ನ ಕೈಯಲ್ಲಿ ಸ್ವಲ್ಪ ದುಡ್ಡಿಲ್ಲ, ಎಲ್ಲ ಖಾಲಿಯಾಗೋಗಿದೆ, ಅದಕ್ಕೆ ಬಂದೆ.
ಅಯ್ಯೋ ಹೌದಾ? ಹಾಸ್ಪಿಟ್ಲಿಗೆ ಬಂದ್ರೆ ತುಂಬ ದುಡ್ಡು ಖರ್ಚಾಗುತ್ತಲ್ಲಪ್ಪ, ಈಗ ಅಷ್ಟೊಂದು ದುಡ್ಡು ಇಲ್ಲ, ಈಗ ನಮ್ಮ ಹತ್ರ ಎಲ್ಲಿ ಬರುತ್ತೆ ಹೇಳು? ಅದು ಅಲ್ಲದೆ ನಿಮಗೆ ಗೊತ್ತಲ್ಲ, ಮಕ್ಕಳಿಗೆ ಹಾಸ್ಪಿಟ್ಲ್ ತುಂಬ ಖರ್ಚಾಗ್ತಾನೆ ಇರುತ್ತೆ, ನಮ್ಮ ಹತ್ರ ಅಷ್ಟು ದುಡ್ಡು ಇಲ್ವಲ್ಲಪ್ಪ. ಈಗ ನೀನು ಏನು ಮಾಡ್ತೀಯಾ?
ಅಯ್ಯೋ ಅದಕ್ಕೆ ಹಂಗೆಲ್ಲ ಹೇಳ್ಬೇಡಿ, ಎಲ್ಲಾದ್ರೂ ಯಾವ ಥರ ತಗೊಬಂದ್ಕೊಡಿ. ಬೇಕಾದ್ರೆ ನನ್ನ ಮನೆ ಪತ್ರ ಬೇಕಾದ್ರೆ ಬರ್ಕೊಡ್ತೀನಿ. ಅದಕ್ಕೆ ದಯವಿಟ್ಟು ಇಲ್ಲ ಅಂತ ಹೇಳ್ಬೇಡಿ. ಇವಾಗ ಸರೋಜನ್ ಜೀವನ ನಿಮ್ಮ ಕೈಯಲ್ಲಿದೆ.
ಆ ಮನೆ ಪತ್ರ ಬರ್ಕೊಡ್ತಾನ? ಹೌದಾ, ಒಳ್ಳೆ ಚಾನ್ಸು. ಇದನ್ನು ಹೆಂಗಾದ್ರೂ ಮಾಡಿ ನನ್ನ ಕಡೆ ಮಾಡ್ಕೋಬೇಕು. ನಿಂಗೆ ಸ್ವಲ್ಪ ದುಡ್ಡು ಕೊಟ್ಬಿಟ್ಟು ಆ ಪತ್ರನ ನಾನೇ ಇಟ್ಕೊಂಬಿಡ್ಬೇಕು, ಅಂದರೆ ಏನು ಆಸ್ತಿ ನನಗೆ ಸಿಗುತ್ತೆ.
ಅದಕ್ಕೆ ಏನು ಯೋಚನೆ ಮಾಡ್ತಾ ಇದ್ದೀರ? ಅದಕ್ಕೆ ಅಷ್ಟು ಸಮಯ ನಮ್ಮ ಹತ್ರ ಇಲ್ಲ. ಅದಕ್ಕೆ ದಯವಿಟ್ಟು ಸಹಾಯ ಮಾಡಿ.
ಆ ಅದೇ ಅದೇ ಅಪ್ಪ ಯೋಚನೆ ಮಾಡ್ತಾ ಇದ್ದೆ, ಈ ಸದ್ಯಕ್ಕೆ ದುಡ್ಡು ಅಂದ್ರೆ ಯಾರು ಕೊಡ್ತಾರೆ ಅಂತ. ಅಂದ್ರೆ ನಿಮ್ಮ ಮನೆ ಪತ್ರ ಅಂದಿಲ್ಲ, ಹೋಗಿ ತಗೊಬಂದ್ಬಿಡು. ಅದನ್ನ ಇಟ್ಬಿಡು, ಗೂರ್ ಊರ್ ಗೌಡ್ರ ಹತ್ರ ದುಡ್ಡಿಗೆ ವ್ಯವಸ್ಥೆ ಮಾಡ್ತೀನಿ.
ಸರಿ, ಅದಕ್ಕೆ ನಾನು ಈಗಲೇ ಹೋಗಿ ತಗೊಬರ್ತೀನಿ.
ಹ್ಞೂ ಸರಿ ಸರಿ, ಹಂಗೆ ಮಾಡು, ಬೇಗ ಹೋಗು. ಈಗ ನನಗೆ ಒಳ್ಳೆ ಚಾನ್ಸ್ ಸಿಕ್ಕಿದೆ. ಇವನ ಹತ್ರ ಪತ್ರ ಸೈನ್ ಮಾಡ್ಕೊಂಬಿಟ್ಟು ಈ ಆಸ್ತಿ ನನ್ನ ಹೆಸರು ಬರ್ಸ್ಕೊಂಡು ಇವನ್ಗೊಂದು ಗತಿ ಕಾಣಿಸ್ಬೇಕು. ಹಂಗಂತ ದುಡ್ಡಿಗೆ ಏನು ಮಾಡಲಿ ಈಗ? ಸದ್ಯಕ್ಕೆ ನನ್ನ ಅಷ್ಟು ದುಡ್ಡು ಇಲ್ವಲ್ಲ. ಹಾಂ, ಏನು ಮಾಡಲಿ? ಯಾರನ್ನ ಕೇಳಲಿ? ಹಾಂ ತಡಿ, ನನ್ನ ಹತ್ರ ಒಡವೆ ಎಲ್ಲ ಇದೆಯಲ್ಲ, ಅದನ್ನು ಬೇಗ ಅಡ ಇಟ್ಬಿಟ್ಟು ದುಡ್ಡು ತಗೊಬಂದು ಕೈ ಇಟ್ಕೊಂಡಿರ್ತೀನಿ. ಅವ್ನ ಪತ್ರ ಕೊಟ್ಟ ತಕ್ಷಣ ಅವ್ನು ದುಡ್ಡು ಕೊಟ್ಬಿಟ್ಟು ಪತ್ರನ ನಾ ಇಟ್ಕೊತೀನಿ. ಸರೋಜಾ, ನಿನ್ನ ಕತೆ ಮುಗೀತು ಕಣೆ.